ಗೈಸ್, ಟೀ ಬೇಕಾ? ಹೇ ಗೈಸ್, ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ ಗೈಸ್? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ ಗೈಸ್.
ಹಿಂಗ್ ಮಾಡಿ, ಇಲ್ಲಿ ಅಡ್ಡಿಂದ ಈಗ ಕಾಲ್ ಮಾಡಿ,
ಗೈಸ್, ಇವಾಗ ನಮ್ಮ ಅಪ್ಪಾಜಿ ಐಫೋನ್ ಯೂಸ್ ಮಾಡೋಕ್ಕೆ ಕಲಿತಾ ಇದ್ದಾರೆ.
ಹ್ಞೂ
ಕಾಲು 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 ವಾಟ್ಸಪ್ ಹೋದ್ರಲ್ಲ,
ನಮ್ಮ ಚಿಂಟು
ವಾಟ್ಸಪ್ಪಲ್ಲಿ
ಹೇಳ್ಕೊಡ್ಬೇಕು ಅಂತ ಇದ್ದಾನೆ.
ಹಂಗಲ್ಲ, ಇದು ಹಿಂಗೆ ಹೊರಗೆ ಹೋಗೋದು. ಹ್ಞೂ, ಕಾಲಿಲ್ಲೇ.
ಅಲ್ಲಿಲ್ಲ
ಹ್ಞೂ, ಹೊರ್ಗೋಗಿ, ಹೊರ್ಗೋಗೋದು ಗೊತ್ತಿರ್ಬೇಕು ತಾನೆ ನಿಮ್ಗೆ?
ಇಲ್ಲ ಇದು
ಹಾಂ, ಈಗ ಯಾರಿಗೆ ಮಾಡ್ತೀರಾ?
ನೀವು ಒಳಗೆ ಹೋದಂಗೆ
ಒಳಗೆ ಹೋಗೋದೆಲ್ಲ ಹೋಯ್ತೀರಾ ಒಳಗೆ? ಇದೆ ಇಲ್ಲಿ ನೋಡಿ, ಮೇಲೆ ಕೆಳಗೆ ಮಾಡಿ. ಎಲ್ಲಾರ್ದು ಯಾರಿಗೆ ಬೇಕು?
ನಿಮ್ಗೆ ಯಾರಿಗೆ ಬೇಕು ಅವ್ರಿಗೆ ಕಾಲ್ ಮಾಡೋದು.
ಕಾಂಟ್ಯಾಕ್ಟ್ಸ್ ಬಂತು.
ಹಾಂ, ಯಾರಿಗೆ ಮಾಡ್ತೀರಾ?
ಗೈಸ್, ನಮ್ಮಮ್ಮ ಚಕ್ಲಿ ಮಾಡಬೇಕು ಅಂತ ಇದ್ದಾರೆ ಇವತ್ತು. ಸೊ ಪ್ರಿಪ್ರೇಷನ್ಸ್ ಮಾಡ್ಕೋತಾ ಇದ್ದಾರೆ.
ಕೆಳಗಡೆ
ನಮ್ಮನೆ ಇವತ್ತು ದೋಸೆ. ಇದು ಎಣ್ಣೆ ಬಂದು ಚಕ್ಲಿಗೆ ಬಿಸಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ಚಟ್ನಿ ಮಾಡಬೇಕು ಅಂತ ರೆಡಿ ಮಾಡ್ಕೊಂಡಿದ್ದಾರೆ. ಅದು ನಮ್ಮ ದಕ್ಷಾಗೆ ತಿನ್ನಿಸ್ಬೇಕು ಅಂದ್ಬಿಟ್ಟು ಮಾಡ್ಕೊಂಡಿದ್ದು, ಅವನು ತಿನ್ನಲಿಲ್ಲ. ಸೊ ಇಷ್ಟ ಆಗಿದೆ ಸದ್ಯಕ್ಕೆ. ಇವಾಗ ನಾವು ಚಕ್ಲಿನ ಕಲ್ಸೋಣ ಬನ್ನಿ.
ಎಣ್ಣೆ ಹಾಕ್ತೀನಿ. ಸಿಟ್ಟೆಲ್ಲ ಕ್ಲೀನಾಗಿ
ನೋಡಿ, ನಮ್ಮಮ್ಮ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಏನೇನು ಹಾಕಿದ್ದೀರಮ್ಮ ಇದಕ್ಕೆ?
ಎಳ್ಳು, ಜೀರಿಗೆ,
ಎಳ್ಳು, ಜೀರಿಗೆ,
ಹಿಟ್ಟು, ಅಕ್ಕಿ ಹಿಟ್ಟು,
ಅಕ್ಕಿ ಹಿಟ್ಟು, ಶಪ್ಪ. ಅದೇನು ಅದು ರುಬ್ಕೊಂಡಿರೋದು?
ಉದ್ದಿನ ಬೇಳೆ, ಹೆಸರು ಬೇಳೆ
ಉದ್ದಿನ ಬೇಳೆ, ಹೆಸರು ಬೇಳೆ ರುಬ್ಕೊಂಡಿದ್ದಾರೆ. ಇದು ಕೊಡಿ.
ಕೊಡ್ತೀನಿ. ಎಣ್ಣೆ ಹಾಕ್ತೀನಿ, ಫಸ್ಟ್ ಎಣ್ಣೆ ಮಿಕ್ಸ್ ಮಾಡು.
ಸೊ ಗೈಸ್, ಇದಕ್ಕೆ ಎಣ್ಣೆ ಹಾಕೋಬೇಕು ಫಸ್ಟು. ನಮ್ಮ ಅಮ್ಮಂಗೆ ಈಗ ಎಣ್ಣೆ ಅಂದ್ರೆ ಭಯ ಆಗ್ತಾ ಇದೆ.
ಕೆರೆ
ಕೈ ಸುಟ್ಕೊಂಡ್ಮೇಲೆ. ಇಷ್ಟು ವರ್ಷ ಇಲ್ಲ, ಈಗ ಭಯ ಪಡ್ತಾ ಇದ್ದಾರೆ.
ಹಂಗೆ ಕಣಪ್ಪ.
ವಯಸ್ಸಾಯ್ತಲ್ಲ ಗೈಸ್, ಅದಕ್ಕೆ.
ಹಿಂಗೆ ಇದು ಮಾಡು.
ಮಾಡ್ತಾ ಇದ್ದೀವಿ ನಾವು.
ಯಪ್ಪ, ನಮ್ಮನೆ ನಾವೇನು ಎಣ್ಣೆದು ಮಾಡಲ್ಲ ಕಣಪ್ಪ. It's dangerous.
ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಗೈಸ್.
ಕಾಪಿ ಕೊಟ್ಬಿಡ್ಬೇಕು.
ನೋಡಿ ಏನು ಮಾಡಿದೆ ನಾನು
ಒಂಚೂರು ಅಚ್ಕರ ಪುಡಿ ಹಾಕ್ತೀನಿ.
ಗೈಸ್. ಸ್ವಲ್ಪ ಅಚ್ಕಾರದ ಪುಡಿ ಹಾಕೊಳ್ಳೋಣ ಈಗ. ಉಪ್ಪು ಹಾಕಿದ್ದೀರಲ್ಲಮ್ಮ?
ಉಪ್ಪು ಹಾಕಿದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪು, ಖಾರಕ್ಕೆ ತಕ್ಕಷ್ಟು ಅಚ್ಕಾರದ ಪುಡಿ.
ಹ್ಞೂ ಹ್ಞೂ ಇದು ಮಾಡು, ಕಲಸಿ ಹಿಂಗೆ. ಓ,
<laughs>
ಹಾಂ,
ಗೈಸ್, ನಮ್ಮಮ್ಮ ಕೈಯಲ್ಲೇ ಮಾಡು ಅಂದರು, ಅದಕ್ಕೆ ಕೈಯಲ್ಲೇ ಮಾಡ್ತಾ ಇದ್ದೀನಿ.
ತಳ ಎಲ್ಲನೂ ಒಟ್ಟಿಗೆ ಇಡಲ್ಲಿ ಪಕ್ಕ.
ಏನೂ ಇಲ್ಲ ಅಮ್ಮ, ಅವೆಲ್ಲ ಚಿಕ್ಕ ಅದು ಹಿಂಗೆ ಹಾಕಿದ್ರೆ ಹೋಗುತ್ತೆ.
ಹ್ಞೂ,
ಇದು ಬಂದು ಗೈಸ್ ಹೆಸರು ಬೇಳೆ ಮತ್ತು ಉದ್ದಿನ ಬೇಳೆದು ಪೇಸ್ಟ್.
ಕಲಸ. ಉದ್ದಿನ ಬೇಳೆ
ಬೇಯಿಸ್ಕೊಂಡು ಆಮೇಲೆ ಪೇಸ್ಟ್ ಮಾಡ್ಕೋಬೇಕು.
ಕಲಸಿಗ.
ಎಸ್ ನೋಡಿ, ಈ ರೀತಿ ಕಲಿಸ್ಬೇಕು.
ನೀರು ಹಾಕೋಣ ಮೆಣಸೆ.
ನೀರು ಬೇಡ, ಹದವಾಗಿ ಕಲಿಸ್ಬೇಕು. ನಮಗೆ ಇದು ಹದ ಬಂದಿಲ್ಲ ಅಂದರೆ ಸ್ವಲ್ಪ ವಾಟರ್ನ ಆ್ಯಡ್ ಮಾಡ್ಕೋಬೋದು. ಬಟ್ ಕ್ಲೀನಾಗಿ ಎಲ್ಲ ಮಿಕ್ಸ್ ಆಗಬೇಕು. ಎರಡು ಕೈ ಸಹ ಯೂಸ್ ಮಾಡಿದ್ರೆ ಬೆಸ್ಟು. ಬಟ್ ನಾನಿಲ್ಲಿ ಎರಡು ಕೈ ಯೂಸ್ ಮಾಡ್ತಾ ಇಲ್ಲ, because ಒಂದು ಕೈಯಲ್ಲಿ ಕ್ಯಾಮ್ರಾ ಹೋಲ್ಡ್ ಮಾಡಬೇಕಲ್ಲ, ಅದಕ್ಕೆ. ದಕ್ಷ ಬಾಯ್. ಇವಾಗ ಆಲ್ಮೋಸ್ಟ್ ಹಿಟ್ಟು ರೆಡಿ ಆಯಿತು. ಸೊ ಇವಾಗ ಚಕ್ಲಿನ ಮಾಡ್ಬೋದು. ತಿಂಡಿ ಎಲ್ಲ ಆದಮೇಲೆ ಚಕ್ಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೋತೀವಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಮಾಡಿಟ್ಟಿದ್ದೀನಿ. ಇದು ಒಂದು ಕಲೆ ಅಲ್ವಾ ಗೈಸ್? ಹಿಟ್ಟು ಫೈನಲಿ ರೆಡಿ ಆಯಿತು. ಇನ್ನು ಒನ್ ಅವರ್ ಒನ್ ಅವರ್ ಬಿಟ್ಟು ಮಾಡ್ಬೋದಮ್ಮ?
ಈಗ ಈಗಲೇ ಬೇಕಾದ್ರೆ ಮಾಡ್ಬೋದು, ಇನ್ನೂ ಕೆಲಸ ಆಗಿಲ್ವಲ್ಲ.
ಅಲ್ಲ, ಕೆಲಸ ಆಗಿಲ್ಲ, ಅದಕ್ಕೆ ಒನ್ ಅವರ್ ಇಡ್ಬೋದು, ಏನಾಗಲ್ಲ ಅಲ್ವಾ ಗೈಸ್?
ಏನಾಗಲ್ಲ ಏನಾಗಲ್ಲ.
ಇದನ್ನು ಒನ್ ಅವರ್ ಬಿಟ್ಟು ಮಾಡೋಣ. ಈಗಲೇ ಮಾಡ್ಬೋದು, ಬಟ್ ನಮಗೆ ಬೇರೆ ಕೆಲಸ ಇದೆ, ತಿಂಡಿ ಕೆಲಸ. ಹಾಗಾಗಿ ತಿಂಡಿ ಕೆಲಸ ಮುಗಿಸ್ಕೊಂಡು ನಾವು ಇದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ನಮ್ಮ ಅಕ್ಕ ಇಷ್ಟು ತನಕ ನಿಂತ್ಕೊಂಡು ಒತ್ತುತ್ತಾ ಇದ್ಲು, ಫುಲ್ ಸುಸ್ತಾಗಿ ಈಗ ಕುತ್ಕೊಂಡು ಒತ್ತುತ್ತಾ ಇದ್ದಾಳೆ. ಚಕ್ಲಿ ಮಾಡ್ತಾ ಇದ್ದೀವಿ. ನಮ್ಮಮ್ಮ ಇಷ್ಟು ತನಕ ಮಾಡಿದ್ರು. ಸೊ ಈಗ ಅವರು ಸುಸ್ತಾಗಿ ಮಲ್ಕೊಂಡಿದ್ದಾರೆ. ನನಗೂ ಯಾಕೋ ಬೇಜಾರಾಯಿತು, ಇಲ್ಲೇ ಸ್ಟಾಪ್ ಮಾಡಿ ಹೋಗೋಣ ಅಂತ ಇದ್ದೀನಿ ಗೈಸ್. ಈಗ ನನಗೆ ಮುಂಚಿನ ಥರ ಏನೂ ಇಷ್ಟ ಆಗಲ್ಲ ಗೈಸ್,
ಏನದು?
ತಿನ್ನೋದು ಏನು ಇಷ್ಟ ಆಗಲ್ಲ.
ಮನಸ್ಸಿಲ್ಲದ ಮನಸ್ಸಿನಿಂದ ಮಾಡಬೇಕಲ್ಲ ಅಂತ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ನನಗಿಲ್ಲೇನು ಮಾಡೋಕ್ಕೆ ಇಷ್ಟ ಇಲ್ಲ. ಅಲ್ಲ, ನಮ್ಮಮ್ಮ ನೋಡಿ ಹಲೋ ಹಲೋ ಅಂತ ಇದ್ದಾರೆ ನಮ್ಮಮ್ಮ ಅಲ್ಲಿ. ಸುಸ್ತಾಯ್ತು ಗೈಸ್. ಚಕ್ಲಿನೂ ಬೇಡ ಪುಕ್ಲಿನೂ ಬೇಡ ಅನ್ಸುತ್ತೆ. ಏನಪ್ಪಾಜಿ ಸಿರಿ ಮಾತಾಡಿಸ್ತಾ ಇದ್ದೀರಾ?
ನಾನು ಕೇಳ್ತಾ ಇದ್ದೀನಿ ಆಗುತ್ತಾ ಅಂತ.
ಕೇಳಿ. ಹೇ ಸಿರಿ ಅನ್ನಿ.
ಹೇ ಸಿರಿ, ಫೋನ್ ಟು ದೇವ್.
ಹೇ ಸಿರಿ ಅಂದಾಗ ಹ್ಞೂ ಹ್ಞೂ ಅಂತ ಬರ್ತಾಳೆ. ಅಲ್ಲಿ ಇದು ಬರುತ್ತೆ, ಇಲ್ಲಿ ಬರುತ್ತೆ, ಇಲ್ಲಿ ಕರೀರಿ
ಏನು? ಹೇ ಸಿರಿ, ಮತ್ತೆ ಇಲ್ಲ.
ನೋಡಿ, ನಾನು ಕರಿತೀನಿ.
ಹ್ಞೂ.
Hey Siri,
ಹೇ ಹೇ Siri,
hey Siri. Siri not available ಅಂತೆ.
ಅವೈಲಬಲ್ ಮಾಡು. ಸೆಟ್ಟಿಂಗ್ಸ್ಗೆ ಹೋಗು ಬರುತ್ತೆ.
Connect to WiFi to download data for using Siri without an internet connection.
Siri wifi ಇಲ್ಲ ಅಂದ್ರೆ ಕನೆಕ್ಟ್ ಇಲ್ಲ ಅಂದ್ರೆ ಬರಲ್ಲ.
ಏನಿಲ್ಲ. ಓ, ನಮ್ದೆಲ್ಲ ಏನು ಯಾವಾಗಲೂ ವೈಫೈ ಕನೆಕ್ಟ್ ಮಾಡ್ಕೊಂಡು ಕೂತಿರ್ತೀವ.
ಅಂದ್ರೆ ಫುಲ್ ಝೀರೋ ನಿಲ್ ನೆಟ್ವರ್ಕ್ ಇದ್ರೆ ಬರಲ್ಲ.
ಗೈಸ್ ನೋಡಿ, ನಮ್ಮ ಭಾಗ್ಯಲಕ್ಷ್ಮಿದು I D create ಮಾಡಿದ್ದೀವಿ, ಐಫೋನ್ ಭಾಗ್ಯಲಕ್ಷ್ಮಿ. ಇವಾಗ ನಾನು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀನಿ. Swetha D Gowda vlogs subscribe ಮಾಡಿದೆ,
ಅರವತ್ತೊಂಬತ್ತು ಸಾವಿರ, ಅರವತ್ತೊಂಬತ್ತು.
ಆಲ್ ನೋಟಿಫಿಕೇಶನ್ ಕೊಟ್ಟೆ.
ಎಪ್ಪತ್ತು ಸಾವಿರ
ಹ್ಞೂ, ಎಪ್ಪತ್ತು ಸಾವಿರ. ಇನ್ನೊಂದು ಎ- ಆ, ಒಂದು ಒಂದು ಲಕ್ಷ.
ನೋಡ.
ಸೊ ಆಯ್ತಲ್ಲ ಗೈಸ್, ನೋಡಿ ನಮ್ಮ ಭಾಗ್ಯಲಕ್ಷ್ಮಿ ಇವಾಗ ನನ್ನ ವ್ಲಾಗ್ಸ್ನ ನೋಡ್ಬೋದು. ನಮ್ಮಮ್ಮ ನನಗಿನ್ನ ಹೈ ಲೆವೆಲ್ ಟಾರ್ಚರ್ ಕೊಡ್ತಾರೆ.
ಇನ್ನೊಂದು ಇಂಥದ್ದಿತ್ತಲ್ಲ ಹಿಂಗೆ, ಅದು ಬರೀ ಮೂವತ್ತು ಸಾವಿರ.
ಸೊ ನೋಡಿ ಗೈಸ್, ಭಾಗ್ಯಲಕ್ಷ್ಮಿ ಓಪನ್ ಮಾಡಿದ ತಕ್ಷಣ ಅಕ್ಷಯ ತೃತೀಯ ವ್ಲಾಗ್ಸ್.
ಹ್ಞೂ,
ಏನು ಮಾಡಬೇಕು ನೀನು? ಅದೇನು ಮಾಡಬೇಡ. ಇನ್ಯಾರು ಇನ್ಯಾರು ಇಲ್ಲ ಅಷ್ಟೇ ಯೂಟ್ಯೂಬಲ್ಲಿ, ನಾನೊಬ್ಳೆ.
ಪಿಕ್ಚರ್ ಇಡಂತಡಿ.
ಬೇಡ ಪಿಕ್ಚರ್ ಬೇಡ, ಸಾಕಷ್ಟೇ ಸಾಕು.
ಯಾಕೆ? ಏನಾಯ್ತದೆ? ಇರಲಿ, ಸುಮ್ಮನಿರು.
ಬೇಡ ಅಮ್ಮಂಗೆ ಅವೆಲ್ಲ ಬೇಡ. Don't do.
ಏನಾಯ್ತದ ನಿನಗೆ?
I said don't do ನಾ.
Let it be.
No, don't do.
ನಿನ್ನ
ನೋಡಿ, ನಿಮ್ಗೆ ಆಟ ಆಡಿಗೆ.
ಬಂದ್ಲು ನಮ್ಮ ಅಕ್ಕ Shopping ಮಾಡ್ಬೇಕಂತೆ, ಅದಕ್ಕೆ ಟ್ರೆಂಡ್ಸಿಗೆ ಬಂದಿದ್ದೀವಿ. ಬಾರಕ್ಕ. ನೋಡಿ ಗೈಸ್, ಟೀ ಶರ್ಟ್ ನಂದೇ ಗೈಸ್, ನಂದೇ.
ಆಯ್ತು, ಕೊಡ್ತೀನಿ ಬಾರಪ್ಪ ಮನೆಗೆ ಹೋದ್ಮೇಲೆ.
ಅವಳಿಗೂ ಸೇಮ್ ಟೀ ಶರ್ಟ್ ತಕ್ಕೊಟ್ಟಿದ್ದೀನಿ ಗೈಸ್. ನಾನು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ ಗೈಸ್ ಇವತ್ತು.
ನೋಡಪ್ಪ, ಯಾವ ಡ್ರೆಸ್ ಬೇಕು ತಗೊಳಪ್ಪ, ಬಿಲ್ಲಿಂಗಲ್ಲಿ ದುಡ್ಡು ಕೊಟ್ಬಿಟ್ಟು ಬರುತ್ತೆ. ಡುಮ್ಮಿ ಆಗ್ಬಿಟ್ಟಿದ್ದೀನಲ್ಲ ಗೈಸ್, ನೋಡಿ. ನಮ್ಮಕ್ಕ ಫುಲ್ ಶಾಪಿಂಗು ಟ್ರಿಪ್ ಹೋಗ್ತಾ ಇದ್ದಾಳೆ ಗೈಸ್ ನಮ್ಮಕ್ಕ. ಅದಕ್ಕೇನೆ ಶಾಪಿಂಗ್ ಬಂದಿದ್ದಾಳೆ. ಅವ್ರೂರಲ್ಲಿ ಶಾಪಿಂಗ್ ಮಾಡೋಕ್ಕೆ ಟೈಮ್ ಇಲ್ಲ ಅಂತ. ಇಷ್ಟ ಆಗ್ಲಿಲ್ವಾ? ಇದು ನೋಡು ಟಾಪು. ತುಳಸಿ ಆ ಕಡೆ ಇರುತ್ತಲ್ಲ.
ನೋಡಲ್ಲ,
ಈ ಥರದ್ದು ನೋಡು.
ನಮ್ಮ ಲೆವೆಲ್ಗೆ ಅಲ್ಲ ಅದು.
ಕಮ್ಮಿ ಆಗಿದೆಯಲ್ಲಪ್ಪ ಎಲ್ಲ.
ನಿನಗೆ ಚೆನ್ನಾಗಿ ಕಾಣುತ್ತೆ ಹೊರತು ನಾನು.
ಇಲ್ಲಿದೆ ದೊಡ್ಡ ದೊಡ್ಡ ಪ್ಯಾಂಟ್ಸ್. ಸೊ ಗೈಸ್ ನೋಡಿ, ಇದು ಹಾಕೊಂಡಿದ್ದೀನಿ, ಚೆನ್ನಾಗಿ ಅನ್ನಿಸ್ತಾ ಇದೆ. ಬಟ್ ನಾನು ತಗೊಳ್ಳಲ್ಲ. ಇದು ವಿತೌಟ್ ಪ್ಯಾಂಟ್ ಹಾಕ್ಕೋಬೇಕು, ಆವಾಗಲೇ ಚಂದ. ಗೈಸ್, ಇದರಲ್ಲಿ ಎಕ್ಸೆಲ್ ತೊಗೊಂಡು ಬಂದಿದೆ, ಹೆವಿ ಬಾಡಿ ಆಗಿದ್ದೀನಿ ಅಂತ ಫುಲ್ ಡುಮ್ ಡುಮ್ ಆಗ್ಬಿಟ್ಟೆ. ಸೊ ಅದು ನೋಡಿದ್ರೆ ಫುಲ್ ಲೂಸು. ಸೊ ನೋಡಿ, ಇದು ಮೀಡಿಯಮ್ಮು, ಇದೇ ಫುಲ್ ಲೂಸ್ ಇದೆ ಆ್ಯಕ್ಚುಲಿ. ಓಕೆ ಅನ್ನಿಸ್ತಾ ಇದೆ, will see. ನಿಮ್ಗೇನು ಅನ್ನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ. ಹ್ಞೂ
ನೋಡು,
ಚೆನ್ನಾಗಿ ಕಾಣಿಸ್ತಿದ್ದೇನೆ ಹಿಂಗೆ ಹಾಕೊಂಡ್ರೆ.
ಹಾ, ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲಪ್ಪ. ನೀನೇನಪ್ಪ ಏನು ಹಾಕೊಂಡ್ರು ಚೆನ್ನಾಗಿ ಕಾಣಿಸ್ತೀಯ, ಸಣ್ಣಗಿದೆಯಾ, ಸ್ಲಿಮ್ ಆಗಿದೆಯಾ?
ನೀನೇ ಹೇಳಿದ್ರೆ ಕಷ್ಟ.
ಏನ್ ಗೈಸ್, ಇದ್ರಲ್ಲಿ ನಾನೇ ಜುಮ್ ಜುಮ್മുಗೆ ಇರೋದು. ಇದಕ್ಕೆ ಕೆಳಗಡೆ ಸ್ಲಿಪ್ಪರ್ಸ್ ಹಾಕೊಂಡ್ರೆ ಡೀಸೆಂಟ್ ಅನ್ಸುತ್ತೆ. ಸ್ಲಿಪ್ಪರ್ ಹಾಕೊಂಡಿಲ್ಲ ಅಂದ್ರೆ ಪೈಜಾಮ ಹಾಕೊಂತಾನೆ.
ಶೂಸ್
ಯಾ, ಇದಕ್ಕೆ ಶೂಸ್ ಬ ಸಖತ್ತಾಗಿ ಕಾಣುತ್ತೆ. ನನ್ಗೆ ಇಷ್ಟ ಆಯ್ತು ಬ್ಲ್ಯಾಕ್. ಹೊರಗಡೆ ಔಟಿಂಗಿಗೆ ಹಾಕೊಳಕ್ಕೆ.
ಅದು ನನಗೆ ಕುರ್ತಾ ಥರ ಅನಿಸ್ತಿದೆ, ಅದಕ್ಕೆ ನಂಗೆ ಅದು ಅಷ್ಟು ಇಷ್ಟ ಆಗಿರೋದು.
ನನ್ ನನ್ನ ಹೈಟಿಗೆ ಸರಿಗಿದೆ ಇದು. ಒಂಥರ ಪರ್ಫೆಕ್ಟ್ ಅನ್ನಿಸ್ತಾ ಇದೆ.
ಹ್ಞೂ ಕಣಪ್ಪ, ಪರ್ಫೆಕ್ಟ್ ಆಗಿ ಅನ್ಸುತ್ತೆ.
ಸೈಜು ಇದೆಲ್ಲಲ್ಲ.
ಅದು ಹಂಗಂತ ಭ್ರಮೇಲಿ ಬಿಡ್ಬೇಡ, ತಾಳು ನೋಡ್ತೀನಿ.
ಹೌದು
ಆಯ್ತು.
ನಬ್ಬ, ನೀನೇನು ಅನ್ಕೊಂಡೆ ನೀನು ನಂದು shape shape. Guys, how I am looking? Rate this. Is it okay to take this? Comment me, okay? ನನಗೆ ಯಾವುದು ಹೈಯೆಸ್ಟ್ ಚೆನ್ನಾಗಿದೆ ಅಂತ ನೀವು ರೇಟಿಂಗ್ ಹೇಳ್ತೀರಲ್ಲ, ಲೈಕ್ ಲೈಕು ಕಮೆಂಟು ಮಾಡ್ತೀರಲ್ಲ, ಸೊ ಅದನ್ನು I will take it ಅಂತ ಅಂದ್ಕೊಳ್ಳಿ. ನೋಡೋಣ ಯಾವ್ದು ತೊಗೊಂಡಿರ್ತೀನಿ. ಹಿಂಗೆ ಬಿದ್ದೋಗ್ಬಿಡ್ಲಾ? Guys, how I am looking ನೋಡಿ ಗೈಸ್, ಹೇಗೆ ಕಾಣಿಸ್ತಾ ಇದೆ ನೋಡಿ, ಹೇಗಿದೆ ನನ್ನ ಪೋಸ್. ಗೈಸ್, ಕಮೆಂಟ್ ಮಾಡಿ ನನ್ಗೆ ಯಾವ್ದು ಚೆನ್ನಾಗಿ ಕಾಣ್ತು ಅಂತ. So will take that, okay? ಬನ್ನಿ, ಅದು ಕೊಡಿ.
ಅದು ಎರಡು ಕೊಡಿ ಅಂಕಲ್ ಪಾರ್ಸಲ್.
ಎರಡಿಲ್ಲ, ಇದೊಂದು ಐತೆ, ಇದೊಂದು ಕೊಡ್ತೀನಿ.
ಒಂದೇ
ಹಾಂ, ಸೇಮ್ ಸೇಮ್ ಮೀನು
ಇನ್ನೊಂದು ಚಿಕ್ಕದು ಎಷ್ಟು ಅದಕ್ಕೆ?
ಚೂರು ಸೆವೆನ್.
ಅರವತ್ತು ಮಾಡ್ಕೊಳ್ಳಿ.
ಸಿಕ್ಸ್ಟಿ ಮಾಡ್ಕೊಡಿ ಅಂಕಲ್. ಸಿಕ್ಸ್ಟಿ ಸಿಕ್ಸ್ಟಿ ಇನ್ನೊಂದು ತಗೋತೀನಿ ಕೊಡಿ.
ಪೂರ್ತಿ ತೊಗೊಂಡ್ರು ಕೊಡಲ್ಲ.
ಆ ಬರತ್ ಕೊಡಿ ಅಂಕಲ್, ಯಾಕೆ ಕೊಡಿ ಬರತ್ ಇನ್ನೊಂದು.
ಹೇಳಿದ್ನಲ್ಲ ನಾನು, ಪೂರ್ತಿ ತೊಗೊಂಡ್ರು ಕೊಡಲ್ಲ. ನೂರೈವತ್ತು ರೂಪಾಯಿ ಕೆ ಜಿ ಮೀನು, ನಾನ್ನೂರು ಗ್ರಾಮ್ ಬರುತ್ತೆ ಒಂದು ಮೀನು.
Don't pull it, my what do you want?
ಕಬಾಬ್ ಇದೆಯಾ?
ಕಬಾಬು
ಒಂದು ಪ್ಲೇಟ್.
ಮಗ.
ಇದು ನೀವೆಲ್ಲ ಫಿಶಾ?
ಕಬಾಬ್ ನೋಡಿ, ಎರಡು ಪೀಸ್ ಜಾಸ್ತಿ ಹಾಕೊಡ್ತೀನಿ.
ಹಾ, ನಾನು
ಒಂದು ಪ್ಲೇಟ್ ಕಬಾಬ್.
ನಿನಗೆ ಬೇಡ, ಎರಡು ಪ್ಲೇಟ್ ತಗೊಳ್ಳೋಣ.
ಅಡ್ಜಸ್ಟ್ ಆಗುತ್ತೆ.
I don't want kebab.
ತಗೊಳಪ್ಪ ಎರಡು.
ಮೂಳೆ ಹಾಕ್ಲ, ಮೆತ್ತಿರೋದು ಹಾಕ್ಲ?
ಎಂತೆಂಥದ್ದು ಹಾಕ್ಬೇಡಿ, ಆ ಹಾರ್ಟು ಗೀರ್ಟು ಎಲ್ಲ ಹಾಕ್ಬೇಡಿ,
ನಿಮಗೆ ಬೋನ್ ಹಾರ್ಟು ಪಾರ್ಟು ಅದು ಬೇ- ಬೇರೆ ಇರ್ತವೆ. ಅದು ಬೇಕಾದ್ರೆ ಹಾಕ್ತೀವಿ ಅಂದ್ರೆ ಹಾಕಲ್ಲ.
ಬೇಡ.
ಅಂಥವೆಲ್ಲ ಬೇಡ ನನಗೆ.
ಚೆನ್ನಾಗಿರೋ ಪೀಸ್ ಹಾಕಿ.
ನಿನ್ ಮಗಂಗೊಂದು ನಿಂಗೊಂದು ಬೇಡವೇನು?
ಸಾಕು, ಎರಡು ಪೀಸ್ ನಿಂಬೆಹಣ್ಣು.
ಹಾ, ಎರಡು ಹಾಕಿ.
ಅಂಕಲ್, ಎರಡು ಕಬಾಬು.
ಬರೀ ಬೋನ್ ಪೀಸ್ ಹಾಕ್ಲ, ಬೋನ್ಲೆಸ್ ಹಾಕ್ಲ?
Boneless.
Boneless.
ಪೂರ್ತಿ ಎರಡು ಪ್ಲೇಟು ಬೋನ್ಲೆಸ್.
ಹಾ ಹಾ.
Yeah.
Yeah, fish also I'm buying.
ಅವಾಗ್ರು ಈಗ ಬಂದ್
What Daksha?
ನೀನು ಅರ್ಧ ಇದು ಒಂದ್ ಕೆಜಿ ಕಬಾಬ್ ಬೇಕು ಅಂತ ಹೊಟ್ಟೆ ಕಿಚ್ಚಿಗೆ ಎಣ್ಣೆ ಹಾಕ್ಬಿಟ್ರೆ ಮಾಡಿದಂಗೆ.
Daksha for Daksha fish no
Daksha, what do you want, Daksha?
ನಾನು ಶತ್ರುಗೆ ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತ ನೀನು.
Daksha, what do you want, Daksha?
fish yeah taking.
ನಿನ್ನ ಮೇಲೆ ಎಸಿಲ್ಲ ನಾನು.
ಒಂದ್ ಕೆಜಿ ಚೆನ್ನಾಗಿರೋ ಪೀಸ್ ಹಾಕ್ಬೇಕು ಬ್ಯಾಂಕಲ್ಲಿ.
Uncle, ಇಲ್ಲಿ ವೆಯ್ಟ್ ವೆಯ್ಟ್ ಅಲ್ವಾ ಕಬಾಬು?
ಹಾ.
ವೆಯ್ಟ್ ಮೇಲೆ ತೂಕ.
ತೂಕದ ಮೇಲೆ
ಹಾ.
ಹೆಂಗೆ? ನೂರು ಗ್ರಾಮ್ ಹೇಗೆ? ನೂರು ಗ್ರಾಮ್ ಅದು ಹೆಂಗೆ ಕೊಡೋದದು?
ಯಾವುದು? ಇದು ನಿಮ್ಗೆ ಹಾಕಿರೋದು.
ಹಾ, ಒಂದ್ ಒಂದ್ ಪ್ಲೇಟ್ ಅಂದ್ರೆ ಎಷ್ಟು ಗ್ರಾಮ್?
ಒಂದು ಪ್ಲೇಟು ನೂರ ಇಪ್ಪತ್ತು ರೂಪಾಯಿ.
ಎಷ್ಟು ಹಾಕ್ತೀರಾ ಅದಕ್ಕೆ?
ಕಾಲು ಕೆ ಜಿ.
ಕಾಲು ಕೆ ಜಿ. ಸೊ ಗೈಸ್ ನೋಡಿ, ಇಷ್ಟು ತಗೊಂಡಿದ್ದೀವಿ. ಬನ್ನಿ ಹೋಗೋಣ. ಬಂಗಾರ, ಕಬಾಬ್ ತಂದಿದ್ದೀನಿ ಬಾ. ಏದಾ ಆ ಗ್ರೀನ್ ಚಟ್ನಿ, ಗ್ರೀನ್ ಚಟ್ನಿ.
ಬರ್ತೀನಿ ತಡಿಯಮ್ಮ.
ರಾಜು,
ಏನ್ ಮಲ್ಕೊಂಡ್ಬಿಟ್ಟಿದ್ಯಾ?
ಮುದ್ದು,
ಏನು?
ಮಲ್ಕೊಂಡ್ಬಿಟ್ಟಿದ್ಯಾ?
ಏನ್ ತಂದಿದ್ದೀವ?
ಬಾ.
ಬರ್ತೀನಿ ತಡಿ.
ಬೇಜಾರಾಯ್ತಾ ಲೇಟಾಗಿ ಬಂದೆ ಅಂತ?
ಏನಕ್ಕೆ?
ಬಾ, I love you.
ಇಲ್ಲಪ್ಪ, ನನ್ಗೆ ಬರ್ತೀನಿ ತಡಿ.
ಹ್ಞೂ
ಇದ್ಯಾಕೆ ಒಂದು ಬೈಟ್ ಐತೆ?
ಸೊ ಗೈಸ್, ಇವಾಗ fish
Bye.
plate ಇಲ್ವಲ್ಲ ಎಲ್ಲ ನಾವು
fish kebab and chicken kebab ತಂದಿದ್ದೀವಿ.
ಏನವ? ಅದೇಮ್ಮ,
ಟೈಮ್ ಬಂದು ಏಳುವರೆ.
ಹಾಕಿದ್ದೀನಿ.
And our moon ball.
Moon ball ದಕ್ಷಾಸ್
ಇಲ್ಲಿ ಈ ಪ್ಲೇಟ್ ತಗೊಂಡ್ ಮಗ ಡ್ರೈವರ್ಗೆ.
ಬಾ ಚಿನ್ನಮ್ಮ.
ಇಲ್ಲಿ
Don't throw me, man.
ಇಲ್ಲಿ ಮಗ, ಇಲ್ಲವೇ ತಗೊಳಕ್ಕೆ ಕೆಳಗೆ.
ರೋಗಿ ಏನಿದೆ ಬಾ.
And I brought some snacks also.
Daksha, now it's time to eat some non-veg. Don't eat any snack, okay?
Later, guys.
Ah, yes, later time.
ಇಷ್ಟೇನು ಕೊಡವೆ ನೋಡ್ತೀನಿ ಇದ್ದ.
Sugar ಕೊಡು.
ಬನ್ನಿ ಬನ್ನಿ, ಇದೆ ಕಣೆ.
No, this. Wait, man.
ಚೆನ್ನಾಗಿದೆ.
You are not busy.
ಇದೇನೋ ಬಾಲವ ಇದು.
I will go to you Okay, okay.
ತಗೊಳ.
ಇವು ಚೆನ್ನಾಗಿದೆಯಮ್ಮ.
ಗೈಸ್ ನೋಡಿ ಫಿಶ್, ಇಲ್ಲಿ ಫಿಶ್ ಹೇಗಿದೆ.
Idea ಬೇಕಿದ್ದಾಗ ಇದೇ ತಗೊಂಡಿದ್ದು.
ಫಿಶ್ ಥರ ಇದೆ ಕಣಪ್ಪ, ಹೆಂಗಿರತ್ತೆ?
You want to? This is eighty rupees.
ಬರ್ಲಾ ತಿನ್ನುವಂತ.
Hey, hey, go, go somewhere, somewhere.
ನಮ್ಮ ಚಿಂಟುಗೆ kebab
Light light ಹಾಕಿ ಮಾಡ್ಕೊಂಬರಪ್ಪ ಚಿನ್ನಮ್ಮ.
ಏನೋ. ಗೈಸ್ ನೋಡಿ, ಇಷ್ಟಕ್ಕೆ ನೂರ ಇಪ್ಪತ್ತು ರೂಪಾಯಿ ತಗೊಂಡಿದ್ದಾರೆ.
ಏನಕ್ಕೆ ಕಬಾಬ್ಗೆ ಜಾಸ್ತಿ ಆಯ್ತಲ್ವೇನೆ?
ಹ್ಮ್
ಕೆ ಜಿ ಗಟ್ಲೆ ಮತ್ಸ್ಯ.
ಕಾಲು ಕೆ ಜಿ ಅಂತೆ.
ಕಾಲು ಕೆ ಜಿ.
ನಾವು ಕ- ನೋಡ್ಕೋಬೇಕಿತ್ತು.
ಹಾಕ್ತೀವಿ ಬರೋದಕ್ಕೆ.
ಎಲ್ಲಿಂದ ತಗೊಂಡೆ?
ಸೊ ಗೈಸ್, ನೋಡಿ, ಫಿಶ್ ಎಷ್ಟು ದೊಡ್ಡ ಇದೆ.
ಎಲ್ಲಿಂದ ತಗೊಂಡೆ?
ಅಲ್ಲಿಂದ, ಅಂಗಡಿಯಿಂದ ಅಮ್ಮ.
ನಿಮ್ಮ ಅಪ್ಪನ ನನಗಿಂತದೇ ತಂದಿದ್ದು.
Amma, look what I left that is
ಬಾರಮ್ಮ.
ನೀನು
mine.
ಹ್ಞೂ.
ಫಿಶ್ ಇದೆ ನಿಮಗೂ ಅಪ್ಪಾಜಿಗೂ.
Look.
ಇನ್ನೊಂದು ಕಬಾಬ್ ಇದೆ.
This.
ಅವ್ರಿಗೆ ದೊಡ್ಡ ಫಿಶ್ ಬಿಟ್ಟಿದ್ದೀನಿ ಅದಕ್ಕೆ.
Amma, look what I brought. My old one.
Okay okay.
Green chutney ಇದೆ. ಗ್ರೀನ್ ಚಟ್ನಿ ಇಲ್ವಾ?
ಇದ್ಯಾಕಲೇ ಬಂದಿಲ್ಲ?
Huh?
ಬಂದಿಲ್ಲ.
ಚಟ್ನಿ ಕೊಡ್ಲಿಲ್ವಾ ಅವನು?
ಹ್ಞೂ, ಇವಳು ಏನೋ ರೆಕಾರ್ಡ್ ಮಾಡ್ತಿದ್ರು, ಸುಮ್ಮನೆ.
ಅವ್ರು ರೆಕಾರ್ಡ್ ಮಾಡೋದು.
Amma.
ಏನ್ ರಾಜ, what is it?
Mango.
It's a mango.
ಬಾರಮ್ಮ, ತಗೊಳಮ್ಮ.
ನಿಂದು ಬರ್ತಾ ನಿಂದು ಟಿ ವಿ ನೋಡೋದು ಇದ್ದಿದ್ದೆಯಪ್ಪ.
ಇಲ್ಲಿ ಇನ್ನೊಂದು ಕಬಾಬ್ ಇದೆ, ಎಲ್ಲರೂ ತಿನ್ರಮ್ಮ.
ನಿಂದು ದಿನ ಟಿ ವಿ ನೋಡೋದು ಇದ್ದಿದ್ದೆಯಾ? ಹ್ಞೂ, ಬಾ.
ನಿನ್ನ ಹತ್ರ
ನೀವು ಪೂಜೆ ಮಾಡೋದು ಅಪ್ಪಾಜಿ.
ಹ್ಞೂ,
ನಿನ್ನ ಹತ್ರ ವಾಸನೆ ಕೇಳಿ ಅವನು.
ಇದು ಫಿಶು.
ಹ್ಞೂ.
ಹ್ಞೂ
ಗೈಸ್, ಇವತ್ತು ಬೆಳಗ್ಗೆಯಿಂದ ಸಂಜೆ ತನಕ ನಾನು ನಮ್ಮ ಫ್ಯಾಮಿಲಿ ಜೊತೆ ಏನೇನೆಲ್ಲ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಲ್ಲ. ಸೊ ಅದೆಲ್ಲ ಹೇಗಿತ್ತು ಅಂತ ನನಗೊಂದು ಕಮೆಂಟ್ ಪಾಸ್ ಮಾಡಿ ಹೇಳಿಬಿಡಿ, ಆಯಿತಾ? ಸೊ ಆವಾಗ ನನಗೆ ಗೊತ್ತಾಗುತ್ತೆ, ಲೈಕ್ ಯಾವುದು ಚೆನ್ನಾಗಿದೆ, ಯಾವುದು ಚೆನ್ನಾಗಿಲ್ಲ, ನಿಮ್ಗೇನು ಇಷ್ಟ ಆಗುತ್ತೆ, ಏನು ಇಷ್ಟ ಆಗಲ್ಲ ಅಂತ.
And the last page is this.
So ಮತ್ತೆ ಸಿಗ್ತೀನಿ ಗೈಸ್ ಮುಂದಿನ ವ್ಲಾಗಲ್ಲಿ.
Okay.
ಅಲ್ಲಿ ತನಕ take care, bye bye, love you all guys, good night.
Hey, there is another page, right after this dry fruits.
Right.
Okay.
Fish ಚೆನ್ನಾಗಿರುತ್ತಾ?
ಹ್ಞೂ ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ.
ಹಾಂ, ತಿಂದು ನೋಡ್ಬೇಕಾರೆ.
ಕೊಡಿ.
ಹೊಟ್ಟೆ ತುಂಬೋಯ್ತದೆ.
Amma, ನೋಡಿ.
ಹ್ಞೂ, ಅಲ್ವಾ?
ಅದು ಒಂದು ಒಬ್ಬರು ತಿನ್ನೋದೇ ಕಷ್ಟ, ದೊಡ್ಡದಿರ್ತದೆ.
ಹ್ಞೂ, ನೋಡ್ದೆಮ್ಮ ನೋಡ್ದೆಮ್ಮ ನೋಡ್ದೆಮ್ಮ. ಆ ಇದು ಬನಾನಾ, ಆರೆಂಜ್, ಇದು ಗ- ಇದು ದಾಳಿಂಬೆ, ಇದು.
ಮುಳ್ಳಿರಲ್ವಾ?
ಮುಳ್ಳಿರ್ತದೆ.
ಮುಳ್ಳು ಇವ್ರು ನೋಡ್ಕೊಂಡು ತಿನ್ನೋದು.
ಸೀತಾಫಲ.
ಸೀತಾಫಲ ಇದು ಇದು ಕಲ್ಲಂಗಡಿ.
ಆದ್ರೆ ಜಾಸ್ತಿ ಚಟ್ನಿ ತರ್ಲಿಲ್ವಾ?
ಇದಕ್ಕೆ ಇದಕ್ಕೆ ಏನು ಹೇಳ್ತಾರೆ? ಹ್ಞೂ,
ಇದು
ಏನಮ್ಮ?
ವಾಟರ್ ಮಿಲನ್, ಅನಾನಸ್.
ಅಷ್ಟೇ.
ಹ್ಞೂ,
ಸ್ವಲ್ಪ ಜಾಸ್ತಿ ಆಯ್ತು ಅಂತ.
ಅದು
ಯಾವುದೋ ನರ್ಸು.
ಯಾವುದಮ್ಮ ಇದು?
ಪಪಾಯ.
ಪಪ್ಪಾಯ, ಕಲ್ಲಂಗಡಿ ಹಣ್ಣು, ಇದು ಅನಾನಸ್, ಇದು ಕ- ಇದು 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 ಎಂಥದ್ದು?
ಹ್ಞೂ. ಪರಂಗಿ.
ಪಪ್ಪಾಯ.
ಪರಂಗಿ ಹಣ್ಣು, ಪರಂಗಿ ಹಣ್ಣು.
ಪರಂಗಿ.
ಇದು
ಇದು ಇದೆ.
ಸೀತಾಫಲ.
ಸೀತಾಫಲ ಹಣ್ಣು, ಇದು ದಾಳಿಂಬೆ ಹಣ್ಣು.